ಗಾಡಿದು ಬರ್ತಡೆ. ಬಾಲ ಇರೋ ಮೀನ್ ಯಾವತ್ತಾದ್ರೂ ನೋಡಿದ್ರೆ ಅಷ್ಟಪ್ಪ ನಿಂಬೆಹಣ್ಣು ತಗೊಂಡ್ರೆ ಹೋಗ್ತಾ ಇದೀವಿ ಇವಾಗ. ಆ ಕಡೆ ಆ ಕಡೆ ಒಂದು ಊರೈತೆ, ಊರೊಳಗಡೆ ಫಾಲ್ಸ್ ಐತೆ.
ಓಕೆನಾ? ಓಕೆನಾ?
ಅರೆ ಆ ಫಾಲ್ಸಿಗೆ ಬಿಡಲ್ಲ, ನೋ ಎಂಟ್ರಿ ಅಂತ ಹಾಕೋರೆ. ಅಲ್ಲೇನ್ ಹಾಕಿರ್ಲಿಲ್ಲ ಕೋಲು ನೋ ಎಂಟ್ರಿ ಅಂತ, ಅದಕ್ಕೆ ನಾವೇ ಎಂಟ್ರಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಮುಂಗುಸಿ ನೋಡಿದೆ ನಾನು ಫಾರೆಸ್ಟ್ ಎಲ್ಲ ಬಂದ್ರೆ ಇತ್ಕೊಬಿಟ್ಟವನಾಗ್ಲೇ. Slice fish. Hi guys, welcome back to Darshu's Diary YouTube channel. ನಾನು ಇವತ್ತು ವಿಡಿಯೋ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ವಿಜಯ್ ಮನೆಯಿಂದ. ಇಲ್ಲಿಗೆ ಏನಕ್ಕೆ ಬಂದೆ ಅಂದರೆ ಇವತ್ತು ಒಂದು ಗಾಡಿದು ಬರ್ತಡೆ, ಒಂದು ವರ್ಷದ ಬರ್ತಡೆ. ಒಂದು ವರ್ಷ ಆಯಿತು ಅವ್ನು ಗಾಡಿ ತಗೊಂಡು, ಅದಕ್ಕೆ ಪೂಜೆ ಎಲ್ಲ ಮಾಡ್ತಾವನು ದೇವ್ರ ಮನೆ ಒಳಗಡೆ ನಿಂತ್ಕೊಂಡು. ಈಚೆ ಕಡೆ ಗಾಡಿ ಎಲ್ಲ ರೆಡಿ ಮಾಡಿ ನಿಲ್ಸವನೆ. ನೋಡಿ, ನೀವು ಬಾಲ ಇರೋ ಮೀನು ಯಾವತ್ತಾದರೂ ನೋಡಿದರೆ ಕಮೆಂಟ್ ಹಾಕಿ, ನೋಡಿಲ್ಲ ಅಂದರೆ ಇಲ್ಲೈತೆ ನೋಡಿ. ಎಲ್ಲ ಮೀನಿಗೂ ಬಾಲ ಐತೆ, ಕಾಣಿಸ್ತಾ ಇಲ್ಲ ಇಲ್ಲಿಂದ. ಇವತ್ತು ನಾವು ಗಾಡಿ ಪೂಜೆ ಮಾಡಿಸಿ ಅಲ್ಲಿಂದ ಮಂಚನಬೆಲೆ ಹೋಗೋಣ ಅಂದ್ಕೊಂಡಿದ್ದೀವಿ. ಶಾರ್ಟ್ ಟ್ರಿಪ್ ಇದು ಬೆಂಗಳೂರಿಂದ. ಒಂದು ಗಾಡಿಗೆ ನಿಂಬೆಹಣ್ಣು ಇಡೋಣ. ಅಚ್ಚಪ್ಪ, ಗಾಡಿ ಎಲ್ಲ ನೀಟಾಗಿ ತೊಳ್ದು ಬೆಳಗ್ಗೆನೆ ಹಾರ ಎಲ್ಲ ಹಾಕಿ ನಿಲ್ಸ್ಕೊಬಿಟ್ಟವನೆ. ಅಷ್ಟಪ್ಪ ನಿಂಬೆಹಣ್ಣು ತಗೊಂಡ್ರೆ ಹಂಗೆ ಆಗೋದು, ಗಾಡಿನೇ ಹತ್ತುತ್ತಾ ಇಲ್ಲ ನಿಂಬೆಹಣ್ಣು ಮೇಲೆ. ಗಾಡಿ ಎಲ್ಲಾದ್ರೂ ಇಲ್ಲೇ ನಿಲ್ಸ್ಬಿಟ್ಟು ಅವ್ನ ಗಾಡೀಲಿ ಇಬ್ರು ಹೋಗ್ತೀವಿ, ಯಾಕಂದ್ರೆ ಯಾರು ಬಂದಿಲ್ಲ, ನಾವಿಬ್ರೇ ಹೋಗ್ತಾ ಇದೀವಿ. ಅದಕ್ಕೆ ಇವಾಗ ನನ್ನ ಗಾಡಿ ಇಲ್ಲೇ ಎಲ್ಲಾದ್ರೂ ನಿಲ್ಸ್ಬಿಟ್ಟು ಅವ್ನ ಗಾಡೀಲಿ ಹೋಗ್ತೀವಿ ಇಬ್ರು. ಫುಲ್ಲು ರೆಡಿ ಆಗೋನೆ, ಮಿಂಚ್ತಾವನ್ ಇವತ್ತು. ಏನ್ ರೆಡಿ ಆಗಿದ್ದಾರೆ ನೋಡಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ಸಿಗ್ತೀವಿ ನಿಮ್ಗೆ. ಹೋಗ್ತಾ ದಾರಿಲಿ ಯಾವ್ದಾನ ಪ್ಲೇಸ್ ಇದ್ರೆ ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಆ ಪ್ಲೇಸ್ ಕೂಡ ತೋರಿಸ್ತೀವಿ. ಹೋಗ್ತಾ ಇದೀವಿ ಇವಾಗ ರೈಲ್ವೆ ಸ್ಟೇಷನ್ ಇಂದ ಒಳಗಡೆ ಊರ್ಗೆ ಇನ್ನ ಇಪ್ಪತ್ತ ಎಷ್ಟು ಇಪ್ಪತ್ತೈದು ಕಿಲೋಮೀಟರ್ ಐತೆ. ಬೇಗ ಹೋಗ್ತೀವಿ, ಬಿಸಿಲಾಗ್ತೈತೆ. ಅಲ್ಲಿ ಹೋಗಿ ನೀರಲ್ಲಿ ಏನಾದ್ರು ಆಟ ಆಡಕ್ಕಾರೆ ನೀರ್ ಜಾಸ್ತಿ ಇದ್ರೆ ನೋಡೋಣ. ಇವಾಗೇನ್ ಮಳೆ ಏನು ಬಂದಿಲ್ಲ, ನೀರ್ ಜಾಸ್ತಿ ಇರೋದಕ್ಕೆ, ಅದಕ್ಕೆ ನೀರ್ ಜಾಸ್ತಿ ಇರೋ ಡೌಟು. ಅಲ್ಲಿ ಹೋದ್ಮೇಲೆ ನೋಡೋಣ ಹೆಂಗಿರುತ್ತೆ ಅಂತ. ಅವಾಗ ಅವಾಗ ಇಲ್ಲಿ ನಂದು ಬಾಡಿಗೆ ಕೊಟ್ಟಿದ್ದೀನಿ ಹೆಲಿಕಾಪ್ಟರ್, ಅಲ್ಲಿ ಇಲ್ಲೇ ಪಾರ್ಕಿಂಗ್ ಅದು. ನೋಡಿ, ಇದೆ ದೊಡ್ಡ ಆಲದ ಮರ. ಇದು ನಾನೂರ ವರ್ಷ ಹಳೆ ಆಲದ ಮರಗಳೆಲ್ಲ ಐತೆ ಇಲ್ಲಿ. ಅದು ನೆಲದೊಳಗಡೆ ಎಲ್ಲ ಹೋಗಿ ಮತ್ತೆ ಬೇರ್ಗಳೆಲ್ಲ ಉಟ್ಕೊಂಡು ದೊಡ್ಡ ಆಲದ ಮರ ಆಗ್ಬಿಟ್ಟೈತೆ. ಒಂದೇ ಮರ, ಯಾವ ಮರಕ್ ನಾನೂರು ವರ್ಷ ಆಗೈತೆ ಅಂತ ಗೊತ್ತಿಲ್ಲ ಇಲ್ಲಿರೋ ಮರಗೆ. ಪಾರ್ಕೆ ಮಾಡ್ಬಿಟ್ಟವ್ರೆ ಇದನ್ನ. ಇನ್ನ ಟೆನ್ ಕಿಲೋಮೀಟರ್ಸ್ ಇದೆ, ಹೋಗ್ತಾ ಇದೀವಿ ಬೇಗ ಬೇಗನೆ. ಅಲ್ಲಿ ಫಾಲ್ಸ್ ಕೂಡ ಇದೆ, ಫಾಲ್ಸ್ ಏನಾದ್ರು ಓಪನ್ ಇದ್ರೆ ನೋಡ ಹೋಗೋಣ. ಬಂದಿದೀವಿ ಇವಾಗ, ಇನ್ನ ಎರಡು ಕಿಲೋಮೀಟರ್ ಐತೆ ಅಷ್ಟೇ. ನೋಡಿ, ನಿಮಗೆ ಕಾಣಿಸ್ತೈತೆ.
ಹಾ ಚೆನ್ನಾಗಿದೆ.
ಇಲ್ಲೇ ಫುಲ್ ಬಸ್ ನಿಲ್ಸಿ ಇಲ್ಲೇ ಸ್ಟಾಪ್ ಮಾಡಿಸ್ತೀವಿ ಬಸ್ಸು. ಇದೇ ಸ್ಕೂಲಲ್ಲಿ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ.
ಹಾ
ಬಟ್ ನೀರಿಲ್ಲ ಇಲ್ಲಿ.
ನೀರಿಲ್ಲ, ಇದು ಬ್ರಿಡ್ಜ್ ಕಟ್ತಾವ್ರೆ ಮೊದ್ಲು.
ಮೊದ್ಲು ಹಿಂಗ್ ಇತ್ತು.
ಹೌದು, ರೀ ನಾನು ರೀಸೆಂಟ್ ಆಗಿ ಬಂದಾಗ್ಲೂ ಇತ್ತು, ಇವಾಗಿಲ್ಲ. ಇಲ್ಲಿಂದ ಆ ಕಡೆ ಆ ಕಡೆ ಒಂದು ಊರೈತೆ, ಊರೊಳಗಡೆ ಫಾಲ್ಸ್ ಐತೆ.
ಓಕೆನಾ? ಓಕೆನಾ?
ಅರೆ ಆ ಫಾಲ್ಸಿಗೆ ಬಿಡಲ್ಲ,
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಅಲ್ಲಿ ಬ್ಯಾರಿಗೇಟ್ ಎಲ್ಲ ಹಾಕಿರ್ತಾರೆ. ಆದ್ರೆ ನಾವು ಇವತ್ತು ಅಲ್ಲಿಗೆ ಹೋಗಕ್ ಟ್ರೈ ಮಾಡ್ಬೇಕು
ಇದು ಇದು ಆಕ್ಚುಲಿ ಚೆನ್ನಾಗಿ.
ಕಾಡೊಳಗಡೆಯಿಂದ.
ಹೋಗೇ ಬಿಡೋಣ.
ನೋಡೋಣ, ಬಿಟ್ರೆ ಹೋಗೋಣ. ಅಲ್ಲಿ ಯಾರನ್ನಾರ ಕೇಳ್ಕೊಳ್ಳೋಣ ಫಸ್ಟ್ ನೀರ್ ಐತಾ ಅಂತ. ನೀರ್ ಇಲ್ದೇರೆ ಹೋದ್ರೆ ಸುಮ್ನೆ ಯಾಕೆ.
ಮಿಸ್ ಮಾಡಿದ್ವಿ ಅಷ್ಟು.
ಹಾ
ಸವಿ ಸವಿ ನೆನಪು ನೆನಪು ಬರ್ತೈತೆ.
ಹ್ಮ್ ಸುದೀಪ್ನ ನೆನ್ಸ್ಕೋ, ಸವಿ ಸವಿ ನೆನ್ಪಾದ್ರೆ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ನಮ್ಮ ಫ್ರೆಂಡ್ಸ್ ಎಲ್ಲ ಹೋದ್ಸಲಿ ಹೋದ್ಸಲಿ ಮೂವತ್ತು ಜನ ಬಂದಿದ್ವಿ ಇದೇ ಕೆರೆಗೆ.
ತಗೊಬಂದ್ ಆಟೋ ಗಾಡಿ ಎಲ್ಲ ತೊಳಿತವ್ರೆ. ಕೆರೆ ಎಲ್ಲ ಕಣೋ ಇದು. ಇಲ್ಲಿಂದ ನಾವು ಇವಾಗ ಮಂಚನ್ ಬೆಲೆಗೆ ಫಸ್ಟ್ ನಿಲ್ಲಿಸ್ಲಿಲ್ಲ, ಯಾಕಂದ್ರೆ ಇಲ್ಲಿ ಸಾವಂದುರ್ಗ ಫಾಲ್ಸ್ ಹತ್ರ ಹೋಗೋಣ ಅಂತ. ಹನ್ನೆರಡು ಕಿಲೋಮೀಟರ್ ಐತೆ ಇಲ್ಲಿಂದ ಸಾವಂದುರ್ಗ. ಹನ್ನೆರಡೇ ಕಿಲೋಮೀಟರ್ ತಾನೇ, ನಡಿ ಹೋಗೋಣ ಅಂತವನೇ ಇವನು. ನೋಡೋಣ, ಅಲ್ಲಿ ಹೋದ್ಮೇಲೆ ತೆಗ್ದಿರುತ್ತೋ ಇರಲ್ವಾ ಗೊತ್ತಿಲ್ಲ. ಅಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್, ನನ್ಗೆ ಗೊತ್ತಿರೋ ಪ್ರಕಾರ ಅದು ಬುಕ್ಕಿಂಗ್ ಮಾಡ್ಕೊಂಡೇ ಹೋಗ್ಬೇಕು. ಬುಕ್ಕಿಂಗ್ ಮಾಡಿಲ್ಲ ಅಂದ್ರೆ ಬಿಡಲ್ಲ ಬೆಟ್ಟದ ಮೇಲೆ.
ಒಂದ್ಸಲಿ ಟ್ರೈ ಮಾಡೋಣ, ಎಲ್ಲಾರು ಅಂತ ಇರ್ತಾರೆ, ಟ್ರೈ ಮಾಡೋಣ.
ಟ್ರೈ ಮಾಡೋಣ ಅಂತ ಹೇಳ್ತಾವನೆ. ಸಾವಂದುರ್ಗ ಫಾಲ್ಸ್ ಇಲ್ಲ ಅಲ್ಲಿ, ಆದ್ರೆ ಇಲ್ಲಿ ಎಲ್ಲೋ ಮಂಚನಬೆಲೆ ಫಾಲ್ಸ್ ಅಂತ ತೋರಿಸ್ತೈತೆ ಮ್ಯಾಪ್ ಅಲ್ಲಿ. ಆದ್ರೆ ನಾನು ಲಾಸ್ಟ್ ಟೈಮ್ ಹೋಗಿದ್ದೆ, ಅವಾಗ ಬಿಟ್ಟಿರ್ಲಿಲ್ಲ ಒಳಗಡೆ. ಒಬ್ರು ತಾತ ಇಲ್ಲ ಹೋಗ್ಬೇಡ್ರಿ, ಫಾರೆಸ್ಟ್ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ ಹೋಗಿರಿ ಅಂತ ಕಳ್ಸ್ಬಿಟ್ರು. ಆದ್ರೆ ಈ ಸರಿ ನೋಡೋಣ, ಏನಾದ್ರು ಹೋಗಕ್ಕೆ ಏನಾದ್ರು ಬಿಟ್ರೆ ಹೋಗೋಣ.
ಅಯ್ಯಪ್ಪ, ಪೊಲೀಸ್ ಸ್ಟೇಷನ್ಗೆ ಹೋಗೋ ಐಡಿಯಾವಾ?
ನನ್ ಜೊತೆ ಬರ್ತಾನ.
ಅಲ್ಲಿ ಕಾಣಿಸ್ತಿದ್ಯಲ್ಲ ಅದೇ ಸಾವಂದುರ್ಗ ಬೆಟ್ಟ. ಇವಾಗ ಸ್ವಲ್ಪ ಅಡ್ವೆಂಚರ್ ಇರ್ಲಿ ಅನ್ಬಿಟ್ಟು ಇಳಿಸ್ತಾ ಇದೀವಿ ಗಾಡಿನ.
ಓ
ಎಲ್ಲಿವರೆಗೂ ಹೋಗುತ್ತಂತ ಗೊತ್ತಿಲ್ಲ. ಗಾಡಿ ಅಲ್ಲಿಗೆ ಸ್ಟಾಪ್ ಆಯ್ತು. ಸ್ವಲ್ಪ ದೂರ ಅಷ್ಟೇ ಬಂದ್ವಿ ರೋಡ್ ಒಳಗಡೆಯಿಂದ. ಅಲ್ಲಿ ಇನ್ನೂ ಒಂದು ಎಂಟ್ರಿ ಇತ್ತು, ಅಲ್ಲಿ ನೋ ಎಂಟ್ರಿ ಅಂತ ಹಾಕಿದ್ರು ಕೋಲ್ ಅಡ್ಡ ಅಂದ್ಬಿಟ್ಟು ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ. ಅಲ್ಲೇನು ಹಾಕಿರ್ಲಿಲ್ಲ ಕೋಲು ನೋ ಎಂಟ್ರಿ ಅಂತ, ಅದಕ್ಕೆ ನಾವೇ ಎಂಟ್ರಿ ಮಾಡ್ಕೊಂಡು ಹೋಗ್ತಾ ಇದೀವಿ ಒಳಗಡೆ.
ಬರೀ ಇಂಥದೆಯಾ.
ಸ್ವಲ್ಪ ಅರ್ಧ ದಾರಿಲಿ ಅಲ್ಲೇ ನಿಲ್ಲಿಸಿ ಇವಾಗ ನಡ್ಕೊಂಡು ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಳಗಡೆ ಎಷ್ಟು ದೂರ ಹೋಗ್ಬೇಕಂತ ಗೊತ್ತಿಲ್ಲ, ಕಾಡೊಳಗಡೆ ನೋಡೋಣ.
ನಾವ್ ಎಷ್ಟು ದೂರ ಹೋಯ್ತೀವಿ ಅಂತಾನೂ ಗೊತ್ತಿಲ್ಲ.
ನಾವು ಎಷ್ಟು ದೂರ ಒಳಗಡೆ ಹೋಗ್ತೀವಿ ಅಂತಲೂ ಗೊತ್ತಿಲ್ಲ. ಅಲ್ಲೇನಾದ್ರು ಸ್ವಲ್ಪ ಜಾಸ್ತಿ ಬೇಡ ಅನ್ಸಿದ್ರೆ ಬಂದ್ಬಿಡ್ತೀವಿ.
ಮನ್ಸಿಗೆ ಬೇಡ ಅನ್ನೋವರೆಗೂ ಹೋಯ್ತೀವಿ.
ಕಡ್ಡಿ ಎತ್ಕೊ, ಬೇಕಾಗುತ್ತೆ ಮುಂದೆ. ಅಂದರೆ ಇಲ್ಲಿ ರೋಡ್ ಇದೆ, ಯಾರೋ ಹೋಗಕ್ಕೆ ಜನ ಎಲ್ಲ ಓಡಾಡ್ತಾರೆ ಅನ್ಸುತ್ತೆ ಇಲ್ಲಿ, ಅದಕ್ಕೆ ರೋಡ್ ಥರ ಇದೆ. ಹೋಯ್ತಾ ಇದೀವಿ ನೋಡ್ಕೊಂಡು.
ಬನ್ನಿ, ಎಷ್ಟು ದೂರ ಹೋಗ್ಬೋದು ನೋಡೋಣ.
ಕಿಶನ್ ತಿರುಗಿಸ್ತಾ ಇರ್ತೀವಿ
ಹ್ಞೂ ಸ್ಯಾಟಿಲೈಟ್ ಅದು ಓಪನ್ ಮಾಡು, ಮ್ಯಾಪು ನೋಡೋಣ.
ಮ್ಯಾಪು.
ನೋಡಿ, ಫುಲ್ಲು ಸುತ್ತ ಕಾಡು. ಇಲ್ಲಿ ಇದು ಕೂಡ ಇಲ್ಲ, ಒಂದು ಸ್ವಲ್ಪನೂ ನೆಟ್ವರ್ಕ್ ಕೂಡ ಇಲ್ಲ. ನೆಟ್ಟು ವರ್ಕ್ ಆಗ್ತಾ ಇಲ್ಲ, ಮ್ಯಾಪು ವರ್ಕ್ ಆಗ್ತಾ ಇಲ್ಲ.
ಹಿಂಗ್ ತೆಗಿಬೇಕು ಕಟಾನ.
ಆದರೆ ಸ್ಯಾಟಿಲೈಟ್ ಮ್ಯಾಪಲ್ಲಿ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಮಾತ್ರ ತೋರಿಸ್ತೈತೆ ಸ್ವಲ್ಪ, ಅದಕ್ಕೆ ಒಳಗಡೆ ಹೋಗ್ತಾ ಇದೀವಿ. ಕೋತಿಗಳೈತೆ ಅಷ್ಟೇ, ಇನ್ಯಾವುದು ಪ್ರಾಣಿ ಇಲ್ಲ ಇಲ್ಲಿ.
ಹೇ, I like ಕೋತಿ, ಬಟ್ ನಾನು ಯಾವಾಗ ನೋಡ್ತಾನೆ ಇರ್ತೀನಿ ಪವನ್ನ.
ಹ್ಞೂ ಪವನ ನೆನ್ಸ್ಕೋತವನೆ ಅವನು.
ಹೇ, ಮೊನ್ನೆ ಕೋತಿ ನಾನು ಒಂದು ರೀಲ್ ತೋರಿಸ್ತೀನಿ, ಆಮೇಲೆ ನೆನ್ಪು ನೆನ್ಪು ಮಾಡ್ಕೊ, ನೆನ್ಪು ಮಾಡು. ಅದೇ ನೋಡೋಣ ನಾನು
ಕರಡಿಗೆ ಬರಲ್ಲ ಬಾ.
ಒಂದ್ಸರಿ ಎಕ್ಸ್ಪ್ಲೋರ್ ಮಾಡಬೇಕು. ಕರಡಿ ಜೊತೆ ಒಂದು ಫೋಟೋ ಶೂಟ್ ಮಾಡ್ಕೋಬೇಕು.
ನೋಡಿ, ಇದೇ ರೋಡ ಅಂತ ಅದು ಫಾಲ್ಸ್ದು.
ಗೊತ್ತಿಲ್ಲ.
ಮುಂಗುಸಿ ನೋಡಿದೆ ನಾನು, ಅಲ್ಲಿ ಹೋಗಿ ಓಡೋಯ್ತು, ಅಲ್ಲಿ ಓಡೋಯ್ತು.
ಇಲ್ಲ ಮುಗಿಸಿ ಹೌದು ಮಿಸ್ ಆಯ್ತು.
ಛೇ, ಮಿಸ್ ಆಗೋಯ್ತು, ಕ್ಯಾಮ್ರಾಗೂ ಕಾಣಿಸಿಲ್ಲ.
ನಮಗೆ ಸುಳ್ಳು ಅನ್ಕೊಂಡ್ಬಿಡ್ತಾರೋ.
ಇಲ್ಲೇ ಇತ್ತು, ಹಿಂಗಿನ್ನ ಹಂಗೆ ಓಡೋಯ್ತು.
ಹೌದಾ?
ಎಲ್ಲ ರೋಡು
ಯಾವನಿಗೆ ಗೊತ್ತು? ನಾವು ಬಂದಿರೋ ರೋಡೇ ಗೊತ್ತಿಲ್ಲ ನಮಗೆ.
ಬಂದಿರೋ ರೋಡ್ ಗೊತ್ತು ಬಿಡು ನನಗೆ.
ಎಲ್ಲ ಫೀಲಲ್ಲಿ ಬರ್ತಾನೆ.
ಹೋಗ್ತಾ ಇದೀವಿ ಇನ್ನ ಹಂಗೆ, ಬರೀ ಚಿಕ್ಕ ಚಿಕ್ಕ ರೋಡ್ ಮಾತ್ರ ಕಾಣಿಸ್ತಾ ಇದೆ ಈ ಥರ. ನೋಡಿ, ರೋಡ್ ಥರನೇ ಇಲ್ಲ ಇದು, ಆದರೂ ರೋಡ್ ಥರ ಮಾಡ್ಕೊಂಡು ನಾವೇ ಹೋಗ್ತಾ ಇದೀವಿ.
ಕಣ್ಣಿಗೆ ಕನ್ನಡ ಹಾಕ್ಕೊಳ್ಳೋದು ಬೆಟ್ರ್. ಇವಾಗ ಕಣ್ಣು ಒಳಗಡೆ ಏನು ಹೋಗದೆ ಇರೋದಕ್ಕೆ. ಹೇ ಹೇ, ಇವಾಗ ಈ ಕೋಡ್ ಯೂಸ್ ಆಗುತ್ತೆ.
ಓ, ಇಲ್ಲಿ ನೋಡಿ, ಫುಲ್ಲು ರೋಡೇ ಕವರ್ ಆಗ್ಬಿಟ್ಟೈತೆ. ಈ ಕಡೆ ಬಾ, ಈ ಮುಳ್ಳು ಅದು ನೋಡ್ಕೊಂಬಾ. ವಾ, ಏನಾಯ್ತು ಹಿಂಗೈತೆ, ಕವರ್ ಆಗ್ತೈತೆ. ಮ್ಯಾಪ್ ತೋರ್ಸು, ಇನ್ನೂ ಎಷ್ಟು ದೂರ ಐತೆ. ನಾವು ರೋಡ್ ಗಾಡಿ ನಿಲ್ಸಿರೋದು ಇಲ್ಲಿ, ಇಲ್ಲಿವರೆಗೂ ಬಂದಿದ್ದೀವಿ ಅಷ್ಟೇ ಇನ್ನು. ಓ, ಇಲ್ಲಿರೋದು
ಹ್ಞೂ, ಸಖತ್ ದೂರ ಬೇಕು.
ಇವಾಗ ಆಗಲೇ ಒಂದು ಕಿಲೋಮೀಟ್ರು ಬಂದಿದ್ದೀವಾ, ಒಂದು ಕಿಲೋಮೀಟ್ರ್ಗಿಂತ ಜಾಸ್ತಿ ಬಂದಿದ್ದೀವಿ.
ಹ್ಞೂ,
ಆದರೆ ಇನ್ನೂ ಇಲ್ಲೇ ಇದ್ದೀವಿ. ಇನ್ನು ನಾವು ಇಲ್ಲಿಗೆ ಹೋಗ್ಬೇಕಂದ್ರೆ ಏಯ್ಟ್ ಕಿಲೋಮೀಟರ್ಸಾ?
ಏಯ್ಟ್ ಕಿಲೋಮೀಟರ್ಸ್ ಇದೆ.
ಏಯ್ಟ್ ಕಿಲೋಮೀಟ್ರ್ ನಡಿಬೇಕಾ ಈಗ?
ಓಲೋ
ಬೇಡ ನಡಿ ವಾಪಸ್ ಅವನು. ಇಲ್ಲಿ ನಡೆಯೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಜಾಸ್ತಿ ಮುಳ್ಳುಗಳು ಐತೆ, ಮತ್ತು ರೋಡು ಕೂಡ, ಮತ್ತು ಅಲ್ಲಿ ಹೋದ್ಮೇಲೆ ನೀರು ಕೂಡ ಇರಲ್ಲ. ಮತ್ತು ವಾಪಸ್ ಏಯ್ಟ್ ಕಿಲೋಮೀಟ್ರ್ ಹೋಗಿ ಏಯ್ಟ್ ಕಿಲೋಮೀಟ್ರ್ ವಾಪಸ್ ಬರಬೇಕಂದ್ರೆ ಸಿಕ್ಸ್ಟೀನ್ ಕಿಲೋಮೀಟ್ರ್ ಆಗುತ್ತೆ, ಆಗಲ್ಲ ಇವಾಗ. ಅದಕ್ಕೆ ಅಟ್ಲೀಸ್ಟ್ ಒಳಗಡೆ ಬಂದು ಫಾರೆಸ್ಟಾರು ನೋಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲೇ ಸ್ವಲ್ಪ ಫೋಟೋ ಏನಾದ್ರು ತಕ್ಕೊಂಡು ವಾಪಸ್ ಹೋಗೋಣ. ಬಿಸಿಲು ಬೇರೆ ಸುಸ್ತಾಗ್ತೈತೆ. ಫಿಶ್ ತಿನ್ನೋಣ ಅಂತ ಬಂದ್ಬಿಟ್ಟು ಫಾರೆಸ್ಟ್ ಒಳಗಡೆ ಬಂದಿದ್ದೀವಿ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಇವಾಗ ಬೇಡ ಅಂತ ವಾಪಸ್ ಹೋಗ್ತಾ ಇದೀವಿ ಗೈಸ್. ಸುಮ್ಮನೆ ಯಾಕೆ ಹೋಗಿ ಎಂಟು ಕಿಲೋಮೀಟ್ರ್ ಹೋಗಿ ಅಲ್ಲಿ ನೀರಿಲ್ಲ ಅಂದರೆ ನೀರಿರಲ್ಲ ಇವಾಗ ಪಕ್ಕ. ಇಲ್ಲಿ ಅಲ್ಲಿ ಡ್ಯಾಮಲ್ಲೇ ನೀರಿಲ್ಲ, ಇನ್ನು ಒಳಗಡೆ ಟೈಮು ಇಲ್ಲ ಅಷ್ಟೊಂದು.
ಮತ್ತೆ ಇವಾಗ ಅಷ್ಟು ಟೈಮು ಇಲ್ಲ ನಮಗೆ.
ನಾವು ಇನ್ನೂ ಬೇರೆ ಪ್ಲೇಸ್ಗೆ ಎಲ್ಲಾರು ಸಿಕ್ಕಿದ್ರೆ ಹೋಗೋಣ ಅಂದ್ಕೊಂಡಿದ್ದೀವಿ. ಇವಾಗ ಅಲ್ಲೂ ಹೋಗೋಕ್ಕಾಗಲ್ಲ ಆಮೇಲೆ, ಅದಕ್ಕೆ ಇಲ್ಲೇ ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಗಾಡಿ ಬೇರೆ ಅಲ್ಲೇ ನಿಲ್ಸ್ಬಿಟ್ಟು ಬಂದಿದ್ದೀವಲ್ವಾ, ಹೋಗಿ ಬರೋಷ್ಟಲ್ಲೇ ಸಂಜೆ ಆಗುತ್ತೆ. ಈ ಫಾರೆಸ್ಟಲ್ಲೆಲ್ಲ ಬಂದರೆ ಈ ಥರ ಚುಚ್ಕೊಳ್ಳುತ್ತೆ. ಅವಾಗ ಹಿಂದೆಗಡೆ ಯಾರನ್ನ ಒಬ್ರು ಇದ್ರೆ ತೆಗಿತಾರೆ, ಇಲ್ಲ ಅಂದರೆ ನೀವೇ ಸಿಗಾಕೊಂಡು ಚುಚ್ಚಿಸ್ಕೊಂಡು ಹೋಗ್ಬೇಕಾಗುತ್ತೆ. ಏನೋ ಕಚ್ತೈತಿ ಇಲ್ಲಿ. ಇಲ್ಲ
ನೋಡಿಲ್ಲಿ, ಅದಕ್ಕೆ ಕೋಳಿ ಉಪಯೋಗಿಸ್ಕೋಬೇಕು. ನಿಂತ್ಕೊಂಡೇ ಬರ್ತೀವಿ.
ನಿಂದು ಬಿಡು, ನೀನು ಟೀ ಶರ್ಟ್ ಮೇಲೆ ಜಾಕೆಟ್ ಎಲ್ಲ ಯಾರು ಹಾಕೋ ಬಂದಿದ್ಯಾ? ನಂದು ಆ ಕಾಲು ಚುಚ್ತು. ಇಲ್ಲೇನೋ ಐತೆ ಕಣ ಕಟ್ಟತ್ರ ಎಲೆ. ಫಾರೆಸ್ಟ್ ಒಳಗಡೆ ಬಂದು ಆಟ ಆಡ್ಕೊಂಡಿದ್ದೀವಿ.
ಆಟ ಆಡ್ತಾ
ಹೋಗೋಣ ಬನ್ನಿ ಇವಾಗ. ಇನ್ನು ಅಲ್ಲಿ ಮಂಚನಬೆಲೆ ಹತ್ರ ಡ್ಯಾಮ್ ಹತ್ರನೂ ಹೋಗಿಲ್ಲ ನಾವು, ಡೈರೆಕ್ಟ್ ಇಲ್ಲಿಗೆ ಬಂದ್ವಿ. ಇಲ್ಲಿ ಫಾಲ್ಸ್ ನೋಡೋಣ ಅಂತ. ಆದರೆ ಫಾಲ್ಸ್ ನೋಡ್ರೆ ತುಂಬ ದೂರ ಐತೆ. ನಾವು ಈಗ ಗಾಡಿ ಹೋಗುತ್ತೆ ಅಂತ ಏನಾದ್ರು ಗಾಡಿ ತಗೊಬಂದಿದ್ದಿದ್ರೆ ಅಲ್ಲಿಗೆ ವಾಪಸ್ ತಿರುಗಿಸ್ಕೊಂಡು ಹೋಗ್ಬೇಕಿತ್ತು. ಸದ್ಯ ಅಲ್ಲೇ ಮೇನ್ ರೋಡ್ ಹತ್ರನೇ ನಿಲ್ಲಿಸ್ಬಿಟ್ಟು ವಾಪಸ್ ಬಂದಿದ್ದೀವಿ ಇಲ್ಲಿಗೆ. ಇವಾಗ ಇಲ್ಲಿಂದ ವಾಪಸ್ಸು ಮಂಚನಬೆಲೆ ಡ್ಯಾಮ್ ಹತ್ರ ಹೋಗ್ತೀವಿ. ಸಾಕು, ಫಾರೆಸ್ಟ್ ಒಳಗಡೆ ಹೋಗಿದ್ದು ಇಲ್ಲೇ ಸುಸ್ತಾಗೋಯ್ತು. ಇನ್ನು ಇನ್ನೂ ಜಾಸ್ತಿ ಒಳಗಡೆ ಹೋಗಿದ್ದಿದ್ರೆ ಇನ್ನೂ ಸುಸ್ತಾಗಿರ್ತಿತ್ತು.
ಪ್ರಶಾಂತ್
ಇಲ್ಲೆಲ್ಲ ಯಾರೋ ಬಂದು ಸುಟ್ಟಾಕಿದ್ದಾರೆ ಎಲ್ಲ. ಇವನು ನಿಂಜ ಆಟೋರಿ ಆಗ್ಬಿಟ್ಟವನೆ, ಆಟ ಆಡ್ತವನೆ. ಇಲ್ಲಿ ನೋಡಿ ಗುಂಡಿ. ಇವಾಗ ಹೊರಡೋಣ ಬೇಗ. ಕಾಡೊಳಗಡೆಯಿಂದ ವಾಪಸ್ಸು ಫೋಟೋ ಎಲ್ಲ ತಗೊಂಡು ಗಾಡಿ ಹತ್ರ, ಗಾಡಿ ಅಲ್ಲೇ ಐತೆ. ಇವಾಗ ಬೇಗ ಮಂಚನಬೆಲೆ ಡ್ಯಾಮ್ ಹತ್ರ ಹೋಗ್ಬೇಕು, ಯಾಕಂದರೆ ಹೊಟ್ಟೆ ಹಸಿತೈತೆ. ಹೋಗ್ಬಿಟ್ಟು ಏನಾರು ತಿನ್ಕೊಂಡು ಆಮೇಲೆ ಡ್ಯಾಮ್ ಹತ್ರ ಹೋಗಿ ಓಡಾಡ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಆಮೇಲೆ ಹೋಗ್ಬೇಕು.
ಪ್ರಶಾಂತ್ ಯಾವ ಸಾಂಗ್ ಬರ್ತೈತೋ
ಅಲ್ಲಿ ಯಾರೋ ಬಂದ್ಬಿಟ್ಟು ಹೋಗ್ತಾವ್ರೆ.
ಪ್ರಶಾಂತ್? ಸಾಂಗ್ ಯಾವ್ದು ಬರ್ತೈತೋ?
ಅಲ್ಲೋಡಿ ಎಮ್ಮೆ ಕಾಯೋರು ಅನ್ಸ್ ಹಸು ಕಾಯೋರು ಬಂದ್ಬಿಟ್ಟು ಹೋಗವ್ರು ಈ ಕಡೆ. ಅದಲ್ಲ ಬಿಡು. ಅಲ್ಲಿ ರಾಮು ರಾಮು ಬಾಯ್. ಈ ಕಡೆ ಹೋದ್ರೆ ಶಿವನ ಸಮುದ್ರ ಅಲ್ಲ ಶಾವಂದುರ್ಗ, ಈ ಕಡೆ ಹೋದ್ರೆ ಮಂಚನಬೆಲೆ. ಇಲ್ಲಿ ಮುಂದೆಗಡೆ ನೋ ಎಂಟ್ರಿ ಅಂತ ಹಾಕಿದ್ರು, ಅದಕ್ಕೆ ನಾವು ಈ ಕಡೆಯಿಂದ ಹೋಗಿದ್ವಿ. ನೋಡಿ ಇಲ್ಲಿಂದ ಹೋದ್ರೆ ಫಾಲ್ಸ್ ಸಿಗೋದು, ಆದ್ರೆ ಫಾಲ್ಸು ಇವಾಗ ಇಲ್ಲ, ನೋ ಎಂಟ್ರಿ ಅಂತ ಹಾಕೋರೆ, ಕ್ಲೋಸ್ ಆಗೋಗಿದೆ. ನಾವ್ ಇಲ್ಲಿಂದ ಹೋಗೋಕ್ಕಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ಮುಂದೆಗಡೆಯಿಂದ ಹೋಗ್ಬಿಟ್ಟು ಕಾಡೊಳಗಡೆ ಎಲ್ಲ ಓಡಾಡ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದೀವಿ ಮಂಚನ್. ಗಾಯ್ಸ್ ಇವಾಗ ಮಂಚನಬೆಲೆ ಡ್ಯಾಮ್ ಹತ್ರ ಬಂದು ಡ್ಯಾಮಲ್ಲಿ ಹೋಗ್ತಾರ ನೀರ್ ಹತ್ರ ಇದೀವಿ. ಇವನು ಇಷ್ಟೊತ್ತವರೆಗೂ ಫೋಟೋ ತೆಗ್ಸ್ಕೊಂಡ, ಇವಾಗ ಜಾಕೆಟ್ ಹಾಕೊಂಡು ಇನ್ನೊಂದ್ಸಲಿ ತೆಗ್ಸ್ಕೊತೀನಿ ಅಂದ್ಬಿಟ್ಟು ಜಾಕೆಟ್ ತಗೊಬರಕ್ ಹೋಗೋನೆ. ನಾನು ನೀರಲ್ಲಿ ನಿಂತ್ಕೊಂಡಿದ್ದೀನಿ ಸುಮ್ಮನೆ. ನೀರ್ ಕಮ್ಮಿ ಇದೆ ಈ ಸಲ, ಜಾಸ್ತಿ ಏನು ಹೋಗ್ತಾ ಇಲ್ಲ, ಯಾರು ಇಲ್ಲ ಇಲ್ಲಿ, ಒಂದಿಬ್ರು ಇದಾರೆ ಅಷ್ಟೇ.
ಬಿದ್ರೆ ಅದಾಗೋದು, ಬಿದ್ರೆ ಆ ಥರ ಡ್ಯಾನ್ಸ್ ಆಗೋದು. ಗಾಯ್ಸ್, ಇವಾಗ ಅಲ್ಲಿಂದ ಬಂದ್ವಿ ಕೆಳಗಡೆಯಿಂದ. ಇಲ್ಲಿ ಮೇಲ್ಗಡೆ ಹಂಗೆ ಬರ್ತಾ ಎಷ್ಟೊಂದು ಫಿಶ್ ತವಾ ಫ್ರೈ ಅಂಗಡಿಗಳಿದೆ. ನಾವು ಅದಕ್ಕೆ ಇಲ್ಲಿ ಫಿಶ್ ತಿನ್ನೋಣ ಅನ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಹೇಳಿದೀವಿ ನಾವು, ಆಗ್ತಾ ಇದೆ ನಮ್ಮದು ಫಿಶ್ಶು.
ತೋರ್ಸು ತೋರ್ಸು ಫಿಶ್.
ಹ್ಞೂ ಅಲ್ಲಿ ನೋಡಿ ಎಲ್ಲ ಹಾಡು ಹೇಳ್ಕೊಂಡು ಫುಲ್ ಕುಡಿತಾವ್ರೆ, ಜ್ಯೂಸ್ ಕುಡ್ಕೊಂಡು ಆರಾಮಾಗಿ. ಬಂದೈತೆ ಫಿಶ್ಶು. ಇಲ್ಲೊಂದ್ಸಲಿ ತಿನ್ಕೊಂಡು ಮತ್ತೆ ಇನ್ನು ಅಲ್ಲೊಂದ್ಸಲಿ ಹೋಗ್ತೀವಿ, ಯಾಕಂದರೆ ಇಲ್ಲಿ ಅಷ್ಟೊಂದು ಫ್ರೆಶ್ ಆಗಿಲ್ಲ, ಅದಕ್ಕೆ ಆಮೇಲೆ ತಿನ್ಕೊಂಡು ಸಿಗ್ತೀವಿ. ಇವಾಗ ಅಲ್ಲಿ ಒಂದೊಂದು ಮಾತ್ರ ಮೀನು ತಿನ್ಕೊಂಡು ಇವಾಗ ಅಲ್ಲಿ ಡ್ಯಾಮ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ. ಡ್ಯಾಮ್ ಒಂದು ಸೈಡ್ ಮಾತ್ರ ಓಪನ್ ಮಾಡವ್ರೆ. ಇಲ್ಲಿ ಅಲ್ಲಿ ಮೇಲ್ಗಡೆಯಿಂದ ಇಳ್ಕೊಂಡ್ ಬಂದ್ವಿ. ಫೋನಲ್ಲಿ ಇಪ್ಪತ್ತೇ ಪರ್ಸೆಂಟ್ ಚಾರ್ಜ್ ಇರೋದು, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾತ್ರ ವ್ಲಾಗ್ ಮಾಡ್ತೀನಿ ಇವಾಗ, ಫುಲ್ ಮಾಡಲ್ಲ.
ತಲೆ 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 ಕೆಡಿಸ್ಬೇಡ ನೀನು.
ಬನ್ನಿ ಬೇಗ ಹೋಗೋಣ, ಬಾರಲ್ಲ. ಇದೇ ನೋಡಿ ಮಂಚನಬೆಲೆ ಡ್ಯಾಮು ಸ್ವಲ್ಪ ಮಾತ್ರ ಓಪನ್ ಮಾಡಿರೋದಕ್ಕೆ ಇಷ್ಟು ಜೋರಾಗಿ ಬರ್ತೈತೆ. ಈ ನಮ್ಮೂರು ಓಪನ್ ಮಾಡಿದ್ರೆ ಅಲ್ಲಿವರೆಗೂ ನೀರು ನಿಂತ್ಕೊಳ್ಳುತ್ತೆ. ಇವನ್ ಫೋಟೋ ತೆಗೆಸ್ಕೊಳ್ಳೋಕೆ ನಿಂತ್ಕೊಬಿಟ್ಟವನಾಗ್ಲೇ. ಇವಾಗ ಡ್ಯಾಮ್ ಹತ್ರನೂ ಸ್ವಲ್ಪ ಫೋಟೋಗಳೆಲ್ಲ ತಕ್ಕೊಂಡು ಟೈಮು ಐದು ಗಂಟೆ ಆಗಿದೆ, ಚಾರ್ಜ್ ಕೂಡ ಇಲ್ಲ ಫೋನಲ್ಲಿ, ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ ಬೇಗ ಬೇಗ. ನೀರು ತುಂಬಾನೇ ಗಲೀಜೈತೆ, ಇಳಿದ್ರೆ ಮೈಕೈ ಎಲ್ಲ ಕಡಿಯುತ್ತೆ, ಅದಂತೂ ಪಕ್ಕ, ಅದಕ್ಕೆ ಇಳಿತಾ ಇಲ್ಲ, ಹಂಗೆ ಹೋಗ್ತಾ ಇದೀವಿ. ಇಲ್ಲೇನೋ ಐತೆ, ಇದು ಏನಂತ ಗೊತ್ತಿಲ್ಲ. ಅವ್ನು ನೋಡಿ ಆರಾಮಾಗಿ ಬರ್ತಾವನೆ, ಬೇಗ ಬೇಗ ಬಾರು ಅಂದರೆ ಲೇಟಾಗಿ ಹೋಗೋಣ ಬಿಡು ಅಂತವನೆ, ಆದರೆ ಬೇಗ ಹೋಗ್ಬೇಕು. ಓಕೆ, ನಾ ಅಲ್ಲಿ ಎಂಡ್ ಮಾಡ್ತೀನಿ ವಿಡಿಯೋ. ಇವಾಗ ಇನ್ನೊಂದು ಕಡೆ ಬಂದ್ವಿ. ಇನ್ನೊಂದು ಕಡೆ ಇಲ್ಲಿ ಹಿಂದೆಗಡೆ ಇದೆಯಲ್ಲ ಇದು, ಇಲ್ಲಿ ನಾವು ರೆಗ್ಯುಲರ್ ಆಗಿ ಬರೋದು, ಮಂಚನಬೆಲೆಗೆ ಬಂದಾಗೆಲ್ಲ ಇಲ್ಲೇ ಬರೋದು, ಇಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮತ್ತೆ ಇಲ್ಲೇ ಬಂದ್ವಿ. ಸ್ಲೈಸು, ಫಿಶ್ಶು ಮತ್ತು ಎಗ್ ರೈಸು ಎಲ್ಲ ಇಲ್ಲೇ ಹೇಳಿದ್ವಿ. ಇಲ್ಲಿಂದ ತಿನ್ಕೊಂಡು ಇವಾಗ ಬೆಂಗಳೂರಿಗೆ ಹೋಗೋದಷ್ಟೇ. ಮೀನೆಲ್ಲ ತಿಂದಾಯಿತು, ಮೀನು ಎಗ್ ರೈಸು ಎಲ್ಲ ತಿನ್ಕೊಂಡು ಇವಾಗ ಹೋಗ್ತಾ ಇದೀವಿ ಮನೆಗೆ ವಾಪಸ್ಸು. ಟೈಮು ಐದು ಎಷ್ಟು ಐದೂವರೆ ಆರು ಗಂಟೆ ಆಗೈತೆ.
ಆರು ಆರು ಗಂಟೆ
ಫಸ್ಟು ಮನೆಗೆ ಹೋದರೆ ಸಾಕು ಅನಿಸ್ತೈತೆ ಇವಾಗ. ಖಾರ ತಿನ್ಬಿಟ್ಟು ನಿದ್ದೆ ಬರ್ತೈತೆ, ಮನೆಗೆ ಹೋಗಿ ಮಲ್ಕೊಳ್ಳೋದಷ್ಟೇ.
ನನಗೆ.
ಇವಾಗ ಇಲ್ಲಿ ವ್ಯೂ ಪಾಯಿಂಟ್ ಹತ್ರ ನಿಂತಿದ್ದೀವಿ, ಸುಮ್ಮನೆ ನೋಡಿಕೊಂಡು. ಇಷ್ಟೇ ಮುಗೀತು ವಿಡಿಯೋ ಇವತ್ತು.
ಮತ್ತು ನೆಕ್ಸ್ಟು ಟ್ರೆಕ್ಕಿಂಗ್ ಹೋಗೋಣ ಅಂತ ಇದ್ದೀವಿ. ಕನಕಪುರ ರೋಡ್ ಸೈಡು ತುಂಬ ಬೆಟ್ಟಗಳೈತೆ, ಅದು ಅವಾಗಿಂದ ಹೇಳ್ತಾನೆ ಇದ್ದೀನಿ, ಆದರೆ ಹೋಗೇ ಇಲ್ಲ ಒಂದ್ಸಲಿ ಕೂಡ.
ನಿಮ್ಮನ್ನು ತಡೆದಿರುವವರು ಯಾರು?
ಆದರೆ ಈ ಸಲ ಹೋಗೋಣ ಅನ್ಕೋತಾ ಇದ್ದೀವಿ. ನೆಕ್ಸ್ಟ್ ವೀಕಲ್ಲಿ ಅಲ್ಲಿಗೆ ಹೋಗೋ ಪ್ಲ್ಯಾನ್ ಇದೆ, ಅದಕ್ಕೆ ನೆಕ್ಸ್ಟ್ ವೀಕು ಅಲ್ಲೇ ಹೋಗಿ ವಿಡಿಯೋ ಮಾಡೋದು. ಈ ವಿಡಿಯೋನ ಇಷ್ಟೇ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.
ಈ ವಿಡಿಯೋದಲ್ಲಿ ಯಾಕೆ ಜಾಸ್ತಿ ಮಾತಾಡಿಲ್ಲ ಅಂತ ಇದು ಮಾಡ್ಬಿಡ್ರಿ, ಗಂಟ್ಲು ನೋವ್ತೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ.
ಇವಾಗ ಗೊತ್ತಾಯ್ತೇನೋ ಅವನಿಗೆ ಗಂಟ್ಲು ಹೆಂಗ್ ನೋವು ಬರುತ್ತೆ ಅಂತ. ಇವನಿಗೆ ಗಂಟ್ಲು ನೋವು ಬರುತ್ತೆ, ನಮಗೆ ಕಿವಿ ನೋವು ಬರುತ್ತೆ. ಇವ್ನು ಮಾತಾಡೋದು ಕೇಳಿಸ್ಕೊಂಡಾಗ್ದಾರೆ ಅಷ್ಟು ಮಾತಾಡ್ತಿದ್ದ ಈ ವಿಡಿಯೋದಲ್ಲಿ.
ಬಟ್ ಆದ್ರೆ ಐಸ್ ಕ್ರೀಮ್ ತಿನ್ಬೇಕು ಅನಿಸ್ತೈತೆ, ಐಸ್ ಕ್ರೀಮ್ ಕೊಡು.
ಮತ್ತೆ ಈ ವಿಡಿಯೋ ಏನಕ್ಕೆ ಬ ಮಾಡಿದ್ದು ಅಂದರೆ, ಈ ಒಂದು ಗಾಡಿ ತಗೊಂಡು ಒಂದು ವರ್ಷ ಆಗಿತ್ತು ಅಂದ್ಬಿಟ್ಟು ಗಾಡಿ ಪೂಜೆ ಮಾಡ್ಸಕ್ಕಂತ ಬಂದಿದ್ದು. ಹಂಗೆ ಮಂಚನೆ ಬೆಲೆಗೆ ಹೋಗೋಣ ಅಂದ್ಬಿಟ್ಟು ಮಂಚನಬೆಲೆ ಬಂದಿದ್ದು. ಇಷ್ಟೇ. ಹಂಗೆ ಫಿಶ್ ತಿಂದು ತುಂಬ ದಿವಸ ಆಗಿತ್ತು ಅಂದ, ಆಗಲೇ ಒಂದು ವರ್ಷ ಆಗಿತ್ತಂತೆ ಅವ್ನು ಫಿಶ್ ತಿಂದು, ಅದಕ್ಕೆ ಚೆನ್ನಾಗಿ ಇಲ್ಲಿ ಮಾಡ್ತಾರೆ ಬಾ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದೆ. ಅಷ್ಟೇ, ಈ ವಿಡಿಯೋ ಮುಗೀತು. ಇಲ್ಲಿ ವ್ಯೂ ಪಾಯಿಂಟಲ್ಲಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. Okay guys, bye.
Bye guys.
ಅಷ್ಟೇ.